ಎಲ್ಲ ಅರ್ಥಶಾಸ್ತ್ರ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಒಂದು ಅವಧಿಯಲ್ಲಿ ಹಣಕಾಸಿನ ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಘಟಕ ಒಂದು ಮತ್ತು ಘಟಕ ಎರಡು ಸಂಪೂರ್ಣ ಮಾಹಿತಿಯನ್ನ ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ಅಪ್ಲೋಡ್ ಅನ್ನ ಮಾಡಲಾಗಿದೆ. ಇವತ್ತಿನ ಈ ಒಂದು ಅವಧಿಯಲ್ಲಿ ಈ ಹಣಕಾಸಿನ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಬಹಳ ಉಪಯುಕ್ತವಾದಂತಹ ಟಾಪಿಕ್ ಹಣದ ಮಾರುಕಟ್ಟೆ ಮತ್ತು ಬಂಡವಾಳ ಮಾರುಕಟ್ಟೆ. ನಾನು ಈ ಒಂದು ಅವಧಿಯಲ್ಲಿ ನಿಮಗೆ ಹಣದ ಮಾರುಕಟ್ಟೆ ಅಂದ್ರೆ ಏನು, ಹಣದ ಮಾರುಕಟ್ಟೆಯ ಲಕ್ಷಣಗಳ ಬಗ್ಗೆ ಈ ಒಂದು ಅವಧಿಯಲ್ಲಿ ಅಧ್ಯಯನವನ್ನ ಮಾಡೋಣ. ಬನ್ನಿ ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, ಹಣದ ಮಾರುಕಟ್ಟೆ ಅದಕ್ಕೆ ಇಂಗ್ಲಿಷ್ ಒಳಗ money market ಅಂತ ಕರೀತಾರೆ. ಏನು? Money market ಅಂತೇಳಿ. ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯಿಂದ ಆ, ಅಲ್ಲಿ ಕೂಡ ಉಪಯುಕ್ತವಾಗ್ತದ, ನಿಮಗೆ ಸೆಮ್ ಎಕ್ಸಾಮ್ ಕೂಡ ಉಪಯುಕ್ತವಾಗ್ತದ. ಅದಕ್ಕೆ ಸಂಬಂಧಪಟ್ಟಂತ ಪೀಠಿಕೆ ನೋಡ್ರಿ, ಸರಕುಗಳನ್ನ ಕೊಳ್ಳಲು ಮತ್ತು ಮಾರಾಟ ಮಾಡಲು ಹೇಗೆ ಮಾರುಕಟ್ಟೆ ಇರುತ್ತದೆಯೋ ಅದೇ ರೀತಿಯಲ್ಲಿ ಹಣವನ್ನ ಕೊಳ್ಳಲು ಮತ್ತು ಮಾರಾಟ ಮಾಡಲು ಮಾರುಕಟ್ಟೆ ಇರುತ್ತದೆ. ವಿದ್ಯಾರ್ಥಿಗಳು ಗಮನಿಸಬೇಕು. ಏನು, ನಾವು ಸರಕು ಮತ್ತು ಸೇವೆಗಳನ್ನ ನಾವು ಬೇಕಾತಂತಂದ್ರ ನಾವ್ ಎಲ್ಲಿ ತಗೋತೀವಿ? ಮಾರ್ಕೆಟ್ ಒಳಗೆ ತಗೋತೀವಿ. ಅದಕ್ಕೆ ನಿರ್ದಿಷ್ಟವಾದಂತ ಒಂದು ಪ್ಲೇಸ್ ಇರ್ತದೆ, ಅದು ಮಾರುಕಟ್ಟೆ ಅಂತ ಕರಿತೇವೆ ನಾವು. ಅದೇ ರೀತಿ ಹಣವನ್ನ ಕೊಳ್ಳಲು ಮತ್ತು ಮಾರಾಟ ಮಾಡಲು ಅದು ಕೂಡ ಏನಿರ್ತದೆ, ಒಂದು ಮಾರುಕಟ್ಟೆ ವ್ಯವಸ್ಥೆಯನ್ನ ಹೊಂದಿರುತ್ತದೆ. ಅದಕ್ಕೆ ನಾವ್ ಏನ್ ಕರಿತೀವಿ? ಹಣದ ಮಾರುಕಟ್ಟೆ ಅಂತ ಕರಿತೀವಿ. ಬಹಳ ಈಜಿ ಅದ. ಅಥವಾ ಹಣದ ಪೇಟೆ ಅಂತ ಕರಿತೀವಿ, ಓಕೆನಾ, ಎಂದು ಕರೆಯಲಾಗುತ್ತದೆ. ಇಲ್ಲಿ ಇನ್ನೂ ಉದ್ದೇಶ ಗಮನಿಸ್ಬೇಕು ನೀವು. ಅಂದರೆ ಅಲ್ಪಾವಧಿಯ ಉದ್ದೇಶಗಳಿಗೆ ಹಣವನ್ನ ಸಾಲ ನೀಡುವ ಮತ್ತು ತೆಗೆದುಕೊಳ್ಳುವ ಪೇಟೆಯನ್ನ ಅಥವಾ ಮಾರುಕಟ್ಟೆಯನ್ನ ಹಣದ ಮಾರುಕಟ್ಟೆ ಎಂದು ಕರೆಯುತ್ತೇವೆ. ನಿಮ್ ಎಕ್ಸಾಮ್ ಒಳಗೆ ಏನಾದ್ರು ಟೂ ಮಾರ್ಕ್ಸ್ ಕೇಳಿದ್ರಂತಂದ್ರ ಏನು, ಹಣದ ಮಾರುಕಟ್ಟೆ ಅಂದ್ರೇನು ಕೇಳಿದಂತಂದ್ರ ಅಲ್ಪಾವಧಿಯ ಉದ್ದೇಶಗಳಿಗೆ ಹಣವನ್ನ ಸಾಲ ನೀಡುವ ಮತ್ತು ತೆಗೆದುಕೊಳ್ಳುವ ಒಂದು ಪೇಟೆಯನ್ನ ಅಥವಾ ಮಾರುಕಟ್ಟೆಗೆ ನಾವೇನ್ ಕರಿತೀವಿ? ಹಣದ ಮಾರುಕಟ್ಟೆ ಅಂತ ಕರಿತೀವಿ, ಓಕೆನಾ? ಈ ಹಣದ ಮಾರುಕಟ್ಟೆ ಇದು ಅಲ್ಪಾವಧಿಗೆ ಸಂಬಂಧವನ್ನ ಹೊಂದಿರುತ್ತದೆ ಎಂಬುದನ್ನ ವಿದ್ಯಾರ್ಥಿಗಳು ತಲೆಯಲ್ಲಿ ಪ್ರಿಂಟ್ ಮಾಡ್ಕೋಬೇಕು. ಏನು, ಹಣದ ಮಾರುಕಟ್ಟೆ ಎಂಬುವುದು ಎಂತ ಅವಧಿಗೆ ಸಂಬಂಧಿಸಿದೆ? ಅಲ್ಪಾವಧಿಗೆ ಸಂಬಂಧವನ್ನ ಹೊಂದಿದೆ. ಈ ಅಲ್ಪಾವಧಿಯ ಉದ್ದೇಶಗಳಿಗೆ ಹಣವನ್ನ ಸಾಲ ನೀಡುವ ಮತ್ತು ಸಾಲವನ್ನು ತೆಗೆದುಕೊಳ್ಳುವಂತ ಒಂದು ಮಾರುಕಟ್ಟೆಗೆ ನಾವು ಸಿಂಪಲ್ ಆಗಿ ಏನಂತ ಕರಿತೀವಿ? ಹಣದ ಮಾರುಕಟ್ಟೆ ಎಂದು ಕರೆಯುತ್ತೇವೆ. ಇಷ್ಟು ಪೀಠಿಕೆ ಮತ್ತು ಅರ್ಥ ಆಗ್ತದೆ, ಓಕೆನಾ?
ನೆಕ್ಸ್ಟ್ ನೋಡ್ರಿ, ಈ ಒಂದು ಹಣದ ಮಾರುಕಟ್ಟೆ ಬಗ್ಗೆ ದೇಶದ ಅತ್ಯುನ್ನತ ಬ್ಯಾಂಕ್ ಆದಂತ ಆರ್ ಬಿ ಐ ಬ್ಯಾಂಕ್ ಒಂದು ಸೆಂಟೆನ್ಸ್ ಅನ್ನ ಕೊಟ್ಟಿದೆ, ವ್ಯಾಖ್ಯವನ್ನ ಕೊಟ್ಟಿದೆ. ಆ ವ್ಯಾಖ್ಯವನ್ನ ತಿಳ್ಕೊಳ್ಳೋಣ. ಆರ್ ಬಿ ಐನ ಪ್ರಕಾರ ಹಣದ ಮಾರುಕಟ್ಟೆ ಅಂದ್ರ ಅಲ್ಪಕಾಲಿಕ ಅಥವಾ ಅಲ್ಪಾವಧಿ, ಅಲ್ಪಕಾಲಿಕ ಅಂದ್ರೆ ಒಂದ, ಅಲ್ಪಾವಧಿ ಅಂದ್ರೆ ಒಂದ, ಅಲ್ಪಕಾಲಿಕ ಹಣಕಾಸು ವ್ಯವಹಾರವನ್ನ ಮಾಡುವಂತ ಒಂದು ಕೇಂದ್ರಕ್ಕೆ ಏನ್ ಕರೀತಾರೆ ಅವರು? ಹಣದ ಮಾರುಕಟ್ಟೆ ಅಂತೇಳಿ ಕರೆಯುವಂತ ಕೆಲಸವನ್ನ ಆರ್ ಬಿ ಐ ಮಾಡ್ತದ. ಏನು? ಅಲ್ಪಕಾಲಿಕ ಹಣಕಾಸು ವ್ಯವಹಾರಗಳನ್ನ ಮಾಡುವಂತ ಕೇಂದ್ರವಾಗಿದೆ. ಅದು ಸಾಲಗಾರರ ಅಲ್ಪಕಾಲೀನ ಅವಶ್ಯಕತೆಗಳನ್ನ ಪೂರೈಸುತ್ತದೆ ಮತ್ತು ಸಾಲಿಗರಿಗೆ ದ್ರವ್ಯತೆಯನ್ನ ಒದಗಿಸುತ್ತದೆ. ಸಾಲ ಕೊಡೋಂಗ ಮತ್ತು ಸಾಲವನ್ನು ತೆಗೆದುಕೊಳ್ಳುವಂತ ವ್ಯಕ್ತಿಗಳಿಗೆ ಇದು ಬಹಳ ಉಪಯುಕ್ತವಾದಂತ ಕೆಲಸ ಆಗಿದೆ. ಹಣದ ಮಾರುಕಟ್ಟೆಯು ವ್ಯಕ್ತಿಗಳು, ಸಂಘ ಸಂಸ್ಥೆಗಳು ಮತ್ತು ಸರ್ಕಾರವನ್ನ ಒಳಗೊಂಡ ಸಾಲಗಾರರು ಮತ್ತು ಹಣಕಾಸಿನ ಸಂಸ್ಥೆಗಳು, ವಿವಿಧ ಸಂಸ್ಥೆಗಳು ವ್ಯಕ್ತಿಗಳ ಬಳಿ ಇರುವ ಹೆಚ್ಚುವರಿ ಹಣಕಾಸಿನ ಸಂಪನ್ಮೂಲಗಳನ್ನ ಪಡೆಯುವಂತ ಸ್ಥಳವಾಗಿದೆ ಎಂಬುದು ಆರ್ ಬಿ ಐನ ಪ್ರಕಾರ ಹಣದ ಮಾರುಕಟ್ಟೆ ಎಂಬ ಅರ್ಥ ಆಗಿದೆ. ಸೆಂಟೆನ್ಸ್ ಬಹಳ ಲೆಂದಿ ಇದೆ. ಅದಕ್ಕಾಗಿ ನೀವು ವಿದ್ಯಾರ್ಥಿಗಳು ಏನ್ ಮಾಡ್ಬೇಕಂತಂದ್ರ, ನಿಮ್ ಎಕ್ಸಾಮ್ ಒಳಗೆ ಏನಾದ್ರು ಹಣದ ಮಾರುಕಟ್ಟೆ ಅಂದ್ರೆ ಏನು ಅಂತ ಕೇಳಿದ್ರೆ, ಅಲ್ಪಾವಧಿಯ ಉದ್ದೇಶಗಳಿಗೆ ಸಾಲವನ್ನ ನೀಡುವ ಮತ್ತು ತೆಗೆದುಕೊಳ್ಳುವಂತ ಒಂದು ಪೇಟೆಗೆ ಹಣದ ಮಾರುಕಟ್ಟೆ ಎಂದು ಕರೆಯುತ್ತೇವೆ. ಅಷ್ಟು ಬರೆದ್ರೆ ಸಾಕು. ಬೈ ಚಾನ್ಸ್ ಆಗಿ ಏನಾದ್ರು ನಿಮ್ಗೆ ಫೈವ್ ಮಾರ್ಕ್ಸಿಗೆ ಟೆನ್ ಮಾರ್ಕ್ಸ್ ಕೇಳಿದ್ರೆ ಅಂತಂದ್ರ ಆ ಪೀಠಿಕೆ ಒಳಗೆ ಅದನ್ನು ಮೆನ್ಷನ್ ಮಾಡ್ಬೇಕು, ಇದನ್ನು ಕೂಡ ಮೆನ್ಷನ್ ಮಾಡಿದ್ರೆ ನಿಮ್ಗೆ ಹೆಚ್ಚಿನ ಅಂಕಗಳನ್ನ ಏನ್ ಮಾಡ್ಬೋದು ನೀವು ಪಡೆಯಲು ಸಹಾಯಕವಾಗ್ತದ. ಓಕೆನಾ? ಇದಾದ್ಮೇಲೆ ಇನ್ನು ಹಣದ ಮಾರುಕಟ್ಟೆ ಲಕ್ಷಣಗಳೇನು ಎಂಬುದನ್ನ ತಿಳ್ಕೊಂಡ ಈಗ ನಿಮ್ಮ ತಲೆ ಒಳಗೆ ಪ್ರಿಂಟ್ ಇರ್ಬೇಕು. ಹಣದ ಮಾರುಕಟ್ಟೆ ಅಂದ್ರೆ ಅಲ್ಪಾವಧಿ ಅಂತೇಳಿ ಪ್ರಿಂಟ್ ಮಾಡ್ಕೊಂಡ್ಬಿಡ್ರಿ. ಅಲ್ಪಾವಧಿ, ಈ ಅಲ್ಪಾವಧಿ ಉದ್ದೇಶಕ್ಕೆ ಸಾಲ ನೀಡುವ ಮತ್ತು ತೆಗೆದುಕೊಳ್ಳುವಂತ ಸಂಸ್ಥೆಗೆ ಹಣದ ಮಾರುಕಟ್ಟೆ ಅಂತ ಕರಿತೀವಿ. ಈ ಅಲ್ಪಾವಧಿ ಏನ್ ಮಾರುಕಟ್ಟೆ ಇದೆಯಲ್ಲ, ಹಣದ ಮಾರುಕಟ್ಟೆ ಇದೆಯಲ್ಲ, ಇದು ಕೆಲವೊಂದು ಲಕ್ಷಣಗಳನ್ನ ಒಳಗೊಂಡಿದೆ. ಆ ಲಕ್ಷಣಗಳನ್ನ ಒಂದೊಂದಾಗಿ ಒಂದೊಂದಾಗಿ ತಿಳ್ಕೊಂಡ್ಮೇಲೆ ನಿಮ್ಗೆ ಇನ್ನೂ ಏನಾಗ್ತದೆ, ಹೆಚ್ಚಿನ ಮಾಹಿತಿ ಲಭ್ಯವಾಗ್ತದೆ. ಒಂದನೇ ಲಕ್ಷಣ ಏನು? ಕಡಿಮೆ ಅವಧಿಯ ವಹಿವಾಟು. ಎಂತ ಅವಧಿ? ಕಡಿಮೆ ಅವಧಿಯ ವಹಿವಾಟು. ಹಣದ ಮಾರುಕಟ್ಟೆಯಲ್ಲಿ ಸಾಮಾನ್ಯವಾಗಿ ಒಂದು ವರ್ಷಕ್ಕಿಂತ ಕಡಿಮೆ ಅವಧಿಯಲ್ಲಿ ಸಾಲಗಳು ಮತ್ತು ಹೂಡಿಕೆ ಉಪಕರಣಗಳ ವಹಿವಾಟು ನಡೆಯುತ್ತದೆ. ನಾನು ನಿಮ್ಮ ಮೊದಲೇ ಕೇಳಿದ್ನಲ್ಲ ಅಲ್ಪಾವಧಿ ಅಂತೇಳಿ. ಅಲ್ಪಾವಧಿ ಅಂತಂದ್ರ ಒಂದು ವರ್ಷಕ್ಕಿಂತ ಕಡಿಮೆ ಅವಧಿಯಲ್ಲಿ ಸಾಲ ಮತ್ತು ಹೂಡಿಕೆ ಎಂಬ ಉಪಕರಣಗಳನ್ನ ವಹಿವಾಟವನ್ನ ಮಾಡಲಾಗ್ತದೆ. ಹೀಗಾಗಿ ಹಣದ ಮಾರುಕಟ್ಟೆಯ ಒಂದನೇ ಲಕ್ಷಣ ಏನು? ಇದು ಕಡಿಮೆ ಅವಧಿಯ ವಹಿವಾಟವನ್ನ ಒಳಗೊಂಡಿರುತ್ತದೆ. ಇದು ಒಂದನೇ ಲಕ್ಷಣ. ಎರಡನೇದೇನು? ಅತ್ಯಂತ ದ್ರವ್ಯತೆ, ಹೈ ಲಿಕ್ವಿಡಿಟಿ ಅಂದಂಗ ಇಂಗ್ಲಿಷ್ ಒಳಗ. ಇಲ್ಲಿ ನೋಡ್ರಿ, ಹಣದ ಮಾರುಕಟ್ಟೆಯ ಉಪಕರಣಗಳನ್ನ ಸುಲಭವಾಗಿ ನಗದಿಗೆ ಪರಿವರ್ತಿಸಬಹುದು.
ಏನ್ ಈ ಹಣದ ಮಾರುಕಟ್ಟೆ ಏನ್ ಉಪಕರಣ ಇರ್ತಾವಲ್ಲ, ಏನ್ ಸಾಧನಗಳು ಇರ್ತಾವಲ್ಲ, ಆ ಉಪಕರಣ ಮತ್ತು ಸಾಧನಗಳನ್ನ ಸುಲಭವಾಗಿ ಎದಕ್ ನಾವು ಪರಿವರ್ತನೆ ಮಾಡಬಹುದು? ನಗದು ಹಣಕ್ಕೆ ಪರಿವರ್ತನೆ ಮಾಡಬಹುದು. ಇದರಿಂದ ಇದರಿಂದ ಇವು ಬಹುಪಾಲು ದ್ರವ್ಯವಲ್ಲದ ಸಂಪತ್ತಿಗಿಂತ ಹೆಚ್ಚು ಜನಪ್ರಿಯವಾಗಿವೆ. ಯಾಕಂದ್ರೆ ಇವು ಸಾಧನಗಳನ್ನ ನಾವು ನಗದು ಹಣಕ್ಕೆ ಪರಿವರ್ತನೆ ಮಾಡು ಮಾಡಲು ಬಹಳ ಸುಲಭವಾಗಿದ್ದರಿಂದ ಇದು ಏನಾಗಿದೆ? ಸಂಪತ್ತಿಗಿಂತ ಹೆಚ್ಚು ಜನಪ್ರಿಯವಾದಂತ ಒಂದು ಮಾರುಕಟ್ಟೆ ಆಗಿದೆ. ಯಾವುದು? ಹಣದ ಮಾರುಕಟ್ಟೆ. ಇದು ಎರಡನೆಯ ಒಂದು ಲಕ್ಷಣ ಆಗಿದೆ. ನೆಕ್ಸ್ಟ್ ಒನ್, ಕಡಿಮೆ ಬಂಡವಾಳ ಹೂಡಿಕೆ. ಇನ್ನೊಂದು ಲಕ್ಷಣ ಏನು? ಕಡಿಮೆ ಬಂಡವಾಳ ಹೂಡಿಕೆ. ಇದು ಮೂರನೇ ಲಕ್ಷಣ. ಈ ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಲು ಹೆಚ್ಚಿನ ಬಂಡವಾಳದ ಅವಶ್ಯಕತೆ ಇರುವುದಿಲ್ಲ. ಈ ಹಣದ ಮಾರುಕಟ್ಟೆಯಲ್ಲಿ ದೊಡ್ಡ ದೊಡ್ಡ ಪ್ರಮಾಣದ ಬಂಡವಾಳವನ್ನ ಹೂಡಿಕೆ ಮಾಡುವಂತ ಅವಶ್ಯಕತೆ ಇರುವುದಿಲ್ಲ. ಯಾಕಂತಂದ್ರ ಬಹುತೇಕ ವ್ಯಾಪಾರಿಕ ಮತ್ತು ಬ್ಯಾಂಕುಗಳು, ಹಣಕಾಸಿನ ಸಂಸ್ಥೆಗಳು ಇಲ್ಲಿ ಪಾಲ್ಗೊಳ್ಳುತ್ತವೆ. ಬಹುತೇಕ ವ್ಯಾಪಾರಸ್ಥರು, ಬ್ಯಾಂಕುಗಳು, ಹಣಕಾಸು ಸಂಸ್ಥೆಗಳು ಇಲ್ಲಿ ಪಾಲ್ಗೊಳ್ಳುವುದರಿಂದ ದೊಡ್ಡ ಪ್ರಮಾಣದಲ್ಲಿ ಬಂಡವಾಳವನ್ನ ಹೂಡಿಕೆ ಮಾಡುವಂತ ಅವಶ್ಯಕತೆ ಇಲ್ಲಿ ಇರುವುದಿಲ್ಲ. ಹೀಗಾಗಿ ಈ ಹಣದ ಮಾರುಕಟ್ಟೆ ಮತ್ತೊಂದು ಲಕ್ಷಣ, ಇದು ಕಡಿಮೆ ಬಂಡವಾಳವನ್ನ ಹೂಡಿಕೆ ಮಾಡುವಂತ ಮಾರುಕಟ್ಟೆ ಆಗಿದೆ. ಇದು ಮತ್ತೊಂದು. ನಾಲ್ಕನೇದು ಹೆಚ್ಚಿನ ಭದ್ರತೆ, ಅದು ಹೆಚ್ಚು ಭದ್ರತೆ, ಹೈ ಸೇಫ್ಟಿ ಅಂತೇಳಿ. ಇದರಲ್ಲಿ ವಹಿವಾಟು ಸರ್ಕಾರಿ ಬಾಂಡ್ಗಳು, ಟ್ರೆಜರಿ ಬಿಲ್ಗಳು ಮುಂತಾದ ಕಡಿಮೆ ಅಪಾಯದ ಉಪಕರಣಗಳ ಮೂಲಕ ವ್ಯವಹಾರವನ್ನ ಮಾಡಲಾಗ್ತದೆ. ಅತಿ ಏನು ಹೈ ಕ್ವಾಲಿಟಿ ಭದ್ರತೆ ಒಳಗೆ ಮಾಡಕ್ಕಾಗುದಿಲ್ಲ. ಕಡಿಮೆ ಒಂದು ಉಪಕರಣ ಯಾವುದು ಸರ್ಕಾರಿ ಬಾಂಡ್ಗಳಾಗ್ಬೋದು, ಟ್ರೆಜರಿ ಬಿಲ್ ಆಗ್ಬೋದು, ಇವು ಕಡಿಮೆ ಅಪಾಯವನ್ನ ಹೊಂದಿರುವಂತಹ ಉಪಕರಣಗಳಾಗಿವೆ. ಹಿಂಗಾಗಿ ಇವಕ್ಕೆ ಅಪಾಯ ಕಡಿಮೆ ಐತೆ ಅಂದ್ಮೇಲೆ ಕಡಿಮೆ ಐತೆ ಅಂದ್ಮೇಲೆ ಇದರಲ್ಲಿ ವ್ಯಾಪಾರ ಮತ್ತು ವಹಿವಾಟವನ್ನು ಮಾಡ್ಬೇಕಾದ್ರೆ ನಮ್ಗೇನಾಗ್ತದೆ? ಹೆಚ್ಚಿನ ಭದ್ರತೆ ಲಭ್ಯವಾಗ್ತದ. ಇದು ನಾಲ್ಕನೇ ಒಂದು ಲಕ್ಷಣ ಆಗಿದೆ. ಇನ್ನೊಂದು ಸಂಸ್ಥಿತ ಮಾರುಕಟ್ಟೆ, well organised in urban areas. ಇದು ಮತ್ತೊಂದು ಲಕ್ಷಣ ಆಗಿದೆ. ಹಣದ ಮಾರುಕಟ್ಟೆ ಹಣದ ಮಾರುಕಟ್ಟೆ ಸಂಸ್ಥಿತ ಮಾರುಕಟ್ಟೆ ಇದು ಮತ್ತೊಂದು ಲಕ್ಷಣವಾಗಿದೆ. ಇಲ್ಲಿ ನೋಡಿ, ಹಣದ ಮಾರುಕಟ್ಟೆ ನಗರ ಪ್ರದೇಶಗಳಲ್ಲಿ ಮುಖ್ಯವಾಗಿ ಅಭಿವೃದ್ಧಿಗೊಂಡಿದೆ. ಏನು, ಈ ಹಣದ ಮಾರುಕಟ್ಟೆ ಎಂಬುದು ನಗರ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಅಭಿವೃದ್ಧಿಯನ್ನ ಗೊಂಡಿದೆ. ಹೀಗಾಗಿ ಇದು ಭಾರತದಲ್ಲಿ ಮುಂಬೈ ಈ ಮಾರುಕಟ್ಟೆ ಮುಖ್ಯ ಕೇಂದ್ರವಾಗಿ ಕಾರ್ಯವನ್ನ ನಿರ್ವಹಿಸುತ್ತಿದೆ. ಏನು, ಇದು ಮತ್ತೊಂದು ಲಕ್ಷಣ. ಹಣದ ಮಾರುಕಟ್ಟೆ ಮುಖ್ಯ ಕೇಂದ್ರ ಕಚೇರಿ ಎಲ್ಲೈತಿ? ಮುಂಬೈ ಒಳಗೈತಿ. ಅದಷ್ಟೇ ಅಲ್ಲದೆ ಏನು ಪ್ರಮುಖ ನಗರ ಬರ್ತಾವಲ್ಲ, ಆ ನಗರ ಪ್ರದೇಶಗಳಲ್ಲಿ ಇದು ಅಭಿವೃದ್ಧಿಗೊಂಡಿರುವಂತ ಒಂದು ಮಾರುಕಟ್ಟೆ ವ್ಯವಸ್ಥೆ ಆಗಿದೆ. ಇದು ಮತ್ತೊಂದು ಲಕ್ಷಣ. ಇನ್ನೊಂದು ಯಾವುದು? ಅತ್ಯಂತ ಅಲ್ಪ ಬಡ್ಡಿ ದರ, ಹಣದ ಮಾರುಕಟ್ಟೆ ಮತ್ತೊಂದು ಲಕ್ಷಣ ಏನು? ಇದು ಕಡಿಮೆ ಬಡ್ಡಿ ದರವನ್ನ ಹೊಂದಿದೆ. ಹೆಂಗಂತಂದ್ರ ಬಡ್ಡಿ ದರಗಳು ಸಾಮಾನ್ಯವಾಗಿ ಕಡಿಮೆ ಇರುತ್ತವೆ, ಏಕೆಂದರೆ ಇದರ ಅವಧಿ ಕಡಿಮೆ ಆಗಿರುವುದರಿಂದ, ಅಪಾಯ ಕಡಿಮೆ ಇರುವುದರಿಂದ ಇದರಲ್ಲಿ ಬಡ್ಡಿ ದರ ಏನಾಗತ್ತಿ? ಕಡಿಮೆ ಇರ್ತದ. ಇದು ಮತ್ತೊಂದು ಲಕ್ಷಣ ಆಗಿದೆ. ಇನ್ನೊಂದು ನಿಯಂತ್ರಣ. ಏನ ಕೇಂದ್ರ ಬ್ಯಾಂಕು ಈ ಮಾರುಕಟ್ಟೆಯನ್ನ ನಿಯಂತ್ರಣ ಮಾಡುವಂತ ಕೆಲಸವನ್ನ ಮಾಡ್ತದ. ಯಾವ ಬ್ಯಾಂಕು? ಹಣದ ಮಾರುಕಟ್ಟೆಯನ್ನ ನಿಯಂತ್ರಣ ಮಾಡುವಂತ ಭಾರತೀಯ ಬ್ಯಾಂಕ್ ಯಾವುದು? Reserve Bank of India. ಇದಾದ್ಮೇಲೆ M S B R, C B I, N S E ಮುಂತಾದವುಗಳಲ್ಲಿ ಕೂಡ ವಹಿವಾಟುಗಳನ್ನ ನಡೆಸುವಂತ ಕೆಲಸವನ್ನ ಮಾಡ್ತದ. ನೀವೇನ್ ತಿಳ್ಕೊರಿ, ಈ ಹಣದ ಮಾರುಕಟ್ಟೆಯನ್ನ ನಿಯಂತ್ರಿಸುವಂತ ಸಂಸ್ಥೆ ಯಾವುದು, ಬ್ಯಾಂಕ್ ಯಾವುದು? Reserve Bank of India. ಇದು ಮತ್ತೊಂದು ಲಕ್ಷಣ ಆಗಿದೆ. ಇನ್ನೊಂದು ಯಾವುದು? ಹೂಡಿಕೆದಾರರ ಪ್ರಭುತ್ವ. ಇದು ಮತ್ತೊಂದು ಲಕ್ಷಣ. ಇಲ್ಲಿ ನೋಡ್ರಿ, ಹಣದ ಮಾರುಕಟ್ಟೆಯಲ್ಲಿ ಪ್ರಮುಖವಾಗಿ ಬ್ಯಾಂಕುಗಳು, ವಿತ್ತೀಯ ಸಂಸ್ಥೆಗಳು, ಹೂಡಿಕೆದಾರರು ಮತ್ತು ಆರ್ಥಿಕ ಸಂಸ್ಥೆಗಳು ಭಾಗವಹಿಸುತ್ತವೆ. ಯಾವ್ಯಾವ ಭಾಗವಹಿಸ್ತವೆ ಇಲ್ಲಿ? ಬ್ಯಾಂಕು ಭಾಗವಹಿಸ್ತಾವ, ವಿತ್ತೀಯ ಸಂಸ್ಥೆಗಳು ಭಾಗವಹಿಸ್ತಾವ, ಹೂಡಿಕೆದಾರರು ಮತ್ತು ಆರ್ಥಿಕ ಸಂಸ್ಥೆಗಳು ಭಾಗವಹಿಸುತ್ತವೆ. ಹೀಗಾಗಿ ಇದು ಸಾಮಾನ್ಯ ಸಾರ್ವಜನಿಕ ಭಾಗವಹಿಸುವಿಕೆ ಕಡಿಮೆ ಇರ್ತದೆ. ಇದ್ರ ಮೇಲೆ ಹೆಚ್ಚು ಪ್ರಭಾವ ಆಗುತ್ತೆ ಬ್ಯಾಂಕು, ವಿತ್ತೀಯ ಸಂಸ್ಥೆ, ಹೂಡಿಕೆದಾರ, ಆರ್ಥಿಕ ಸಂಸ್ಥೆಗಳು ಭಾಗವಹಿಸುವುದರಿಂದ ಇಲ್ಲಿ ಸಾರ್ವಜನಿಕರಿಗೆ ಭಾಗ ಭಾಗವಹಿಸುವಿಕೆಯ ಪ್ರಮಾಣ ಏನಿರ್ತದೆ? ಕಡಿಮೆ ಇರ್ತದೆ. ಹೀಗಾಗಿ ಇದು ಮತ್ತೊಂದು ಲಕ್ಷಣ ಆಗಿದೆ. ಇನ್ನೊಂದು ಯಾವುದು? ವಿತ್ತೀಯ ಉಪಕರಣಗಳ ವೈವಿಧ್ಯತೆ. ಇದು ಮತ್ತೊಂದು ಲಕ್ಷಣವಾಗಿದೆ. ಈ ಹಣದ ಮಾರುಕಟ್ಟೆಯಲ್ಲಿ ಬಳಸಲಾಗುವ ಪ್ರಮುಖ ಉಪಕರಣ ಅಂತಂದ್ರೆ ಒಂದು treasury bill, commercial papers, certificates of deposit, call money ಮತ್ತು ರಿಪೋ ಮತ್ತು ರಿವರ್ಸ್ ರಿಪೋ ಇವು ಬಳಸುವಂತ ಹಣದ ಮಾರುಕಟ್ಟೆ ಅಂಗಗಳು ಆಗಿವೆ. Treasury bill, commercial papers, certificates of deposit, ಆಮೇಲೆ ಕಾಲ್ ಮನಿ, ಆಮೇಲೆ ರಿಪೋ ಮನಿ ಮತ್ತು ರಿವರ್ಸ್ ರಿಪೋ. ಹಿಂಗಂದ್ರೆ ಏನು ಅನ್ನೋದನ್ನ ಮುಂದಿನ ಸ್ಲೈಡ್ ಅನ್ನ ಅಧ್ಯಯನ ಮಾಡ್ತೀವಿ. ಈಗ ನೀವೇನ್ ತಿಳ್ಕೊಬೇಕು, ಈ ಹಣದ ಮಾರುಕಟ್ಟೆಯ ಪ್ರಮುಖ ಉಪಕರಣಗಳು ಯಾವುವು ಎಂಬುದನ್ನ ತಿಳ್ಕೊಬೇಕಾಗ್ತದೆ. ಇದು ಮತ್ತೊಂದು ಲಕ್ಷಣ. ಇನ್ನೊಂದು ಯಾವುದು? ಬಡ್ಡಿ ದರದಲ್ಲಿ ಬದಲಾವಣೆ. ಇದು ಹಣದ ಮಾರುಕಟ್ಟೆ ಮತ್ತೊಂದು ಲಕ್ಷಣ ಆಗಿದೆ. ಇಲ್ಲಿ ನೋಡ್ರಿ, ಹಣದ ಮಾರುಕಟ್ಟೆ ಬಡ್ಡಿ ದರದಲ್ಲಿ ಬೇರೆ ಬೇರೆ ಉಪಕರಣಗಳ ಮೇಲೆ ಆಧಾರಿತವಾಗಿರುತ್ತದೆ. ಏನೋ ಹಣದ ಮಾರುಕಟ್ಟೆಯ ಬಡ್ಡಿ ದರವು ಬೇರೆ ಬೇರೆ ಉಪಯೋಗ ಮಾಡುವಂತ ಉಪಕರಣಗಳ ಮೇಲೆ ಆಧಾರವನ್ನ ಹೊಂದಿರುತ್ತದೆ. ಅಂದ್ರ ಕೇಂದ್ರ ಬ್ಯಾಂಕಿನ ನೀತಿಗಳ, ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಕೇಂದ್ರ ಬ್ಯಾಂಕಿನ ನೀತಿಗಳ ಆಧಾರದಿಂದ ಬದಲಾವಣೆ ಸಂಭವಿಸುತ್ತದೆ. ಏನು ಕೇಂದ್ರ ಬ್ಯಾಂಕು ಹಣಕಾಸಿನ ನೀತಿಯನ್ನ ಹಮ್ಮಿಕೊಳ್ಳುತ್ತಲ್ಲ, ಆ ಹಣಕಾಸಿನ ನೀತಿಯ ಬದಲಾವಣೆಯ ಆಧಾರದ ಮೇಲೆ ಇಲ್ಲಿ ಬಡ್ಡಿ ದರ ಏನಾಗ್ತದೆ? ಬದಲಾವಣೆಯನ್ನ ಹೊಂದ್ತದ. ಇದು ಮತ್ತೊಂದು ಲಕ್ಷಣ ಆಗಿದೆ.
ಇನ್ನೊಂದು ಯಾವುದು? ಆ ಹನ್ನೊಂದನೇ ಲಕ್ಷಣ ರಿಸರ್ವ್ ಬ್ಯಾಂಕಿನ ಪ್ರಭಾವ. ಓಕೆನಾ? ಭಾರತದಲ್ಲಿ ಹಣದ ಮಾರುಕಟ್ಟೆಯನ್ನ ಭಾರತೀಯ ರಿಸರ್ವ್ ಬ್ಯಾಂಕು ನಿಯಂತ್ರಣವನ್ನ ಮಾಡ್ತದ. ಹೀಗಾಗಿ ಹಣದ ಮಾರುಕಟ್ಟೆಯ ಮೇಲೆ ಯಾವ ಬ್ಯಾಂಕು ಪ್ರಭಾವವನ್ನ ಬೀರ್ತದ? ಆರ್ ಬಿ ಐ ಬ್ಯಾಂಕು ಪ್ರಭಾವವನ್ನ ಬೀರ್ತದ. ಹಣದ ಸರಬರಾಜನ್ನ ನಿಯಂತ್ರಿಸಲು ಆರ್ ಬಿ ಐ ಪ್ರಮುಖ ನಿಲುವುಗಳನ್ನ ತೆಗೆದುಕೊಳ್ಳುತ್ತದೆ. ಇನ್ನು ಮಾರ್ಕೆಟ್ ಒಳಗೆ ಏನ್ ಮನಿ ಸಪ್ಲೈ ಇರುತ್ತಲ್ಲ, ಆ ಮನಿ ಸಪ್ಲೈವನ್ನ ನಿಯಂತ್ರಣ ಮಾಡಲು ಆರ್ ಬಿ ಐ ಏನ್ ಮಾಡ್ತದೆ? ಕೆಲವೊಂದು ನಿಲುವುಗಳನ್ನ ಅಥವಾ ನೀತಿಗಳನ್ನ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ತದೆ. ಇದು ಮತ್ತೊಂದು ಪ್ರಮುಖವಾದಂತ ಲಕ್ಷಣ ಆಗಿದೆ. ಏನು? ಹಣದ ಮಾರುಕಟ್ಟೆಯ ಮೇಲೆ ರಿಸರ್ವ್ ಬ್ಯಾಂಕ್ ಪ್ರಭಾವವನ್ನ ಬೀರುತ್ತದೆ. ನೆಕ್ಸ್ಟ್ ಒನ್, ವ್ಯವಹಾರದ ವೇಗ, ಹೈ ಸ್ಪೀಡ್ ಆಫ್ ಟ್ರಾನ್ಸಾಕ್ಷನ್ ಅಂತೇಳಿ. ಇಲ್ಲಿ ನೋಡ್ರಿ, ಇತರ ಮಾರುಕಟ್ಟೆಗಳಿಗೆ ಹೋಲಿಸಿದರೆ ಇಲ್ಲಿ ವಹಿವಾಟುಗಳು ತುಂಬಾ ವೇಗವಾಗಿ ನಡೆಯುತ್ತವೆ. ನೀವು ಬಂಡವಾಳ ಮಾರುಕಟ್ಟೆ ಆಗ್ಬೋದು, ಮತ್ತೊಂದು ಮಾರುಕಟ್ಟೆ ಆಗ್ಬೋದು, ಆ ಮಾರುಕಟ್ಟೆಗೆ ಹೋಲಿಕೆ ಮಾಡ್ಕೊಂಡಾಗ ಇಲ್ಲಿ ಚಲಾವಣೆ ವೇಗ ಏನಿರತ್ತೆ, ವಹಿವಾಟಿನ ಪ್ರಮಾಣ ಏನಿರ್ತದೆ, ಬಹಳ ವೇಗವಾಗಿ ಇರ್ತದೆ. ಯಾಕಂತಂದ್ರ ಏಕೆಂದರೆ ಇಲ್ಲಿ ಅವಧಿ ಕಡಿಮೆ ಇರ್ತದೆ. ಒಂದು ವರ್ಷಕ್ಕಿಂತ ಕಡಿಮೆ ಅವಧಿ ಇದ್ದಾಗ ಇಲ್ಲಿ ವೇಗ ಏನಾಗತ್ತಿ, ಆಲ್ಮೋಸ್ಟ್ ಆಗಿ ಹೆಚ್ಚಿಗೆವಾಗಿ ನಾವ್ ಏನ್ ಮಾಡ್ತದ, ಕಂಡು ಬರ್ತದ. ಹೀಗಾಗಿ ಹಣದ ಮಾರುಕಟ್ಟೆಯ ಮತ್ತೊಂದು ಲಕ್ಷಣ ಏನು? ಇದರ ವ್ಯವಹಾರದ ವೇಗ ಅತಿ ಹೆಚ್ಚಳವಾಗಿರುತ್ತದೆ. ಇದು ಹನ್ನೆರಡನೆಯ ಲಕ್ಷಣ. ಇನ್ನೊಂದೇನು? ಪ್ರತ್ಯಕ್ಷ ವ್ಯವಹಾರ ಇಲ್ಲ, ನೋ ಫಿಸಿಕಲ್ ಲೊಕೇಶನ್. ಓಕೆನಾ? ಇಲ್ಲಿ ನೋಡ್ರಿ, ಬಹುತೇಕ ವಹಿವಾಟುಗಳು ಎಲೆಕ್ಟ್ರಾನಿಕ್ ಮೂಲಕ ಅಥವಾ ವೈಪರೀತ್ಯ ಮಾಧ್ಯಮಗಳ ಮೂಲಕ ನಡೆಯುವುದರಿಂದ ಇದಕ್ಕೆ ಪ್ರತ್ಯೇಕವಾದಂತಹ ಸ್ಥಳವನ್ನ ನಿಗದಿಪಡಿಸಿಲ್ಲ. ಓಕೆನಾ? ಇದು ಹಣದ ಮಾರುಕಟ್ಟೆಯ ಮತ್ತೊಂದು ಲಕ್ಷಣ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಹಣದ ಮಾರುಕಟ್ಟೆ ಅಂದ್ರೇನು, ಹಣದ ಮಾರುಕಟ್ಟೆ ಒಳಗೊಂಡಿರುವಂತಹ ಪ್ರಮುಖ ಹದಿಮೂರು ಲಕ್ಷಣಗಳು. ಒಂದ್ಯಾವುದು? ಪ್ರತ್ಯಕ್ಷ ವ್ಯವಹಾರ ಇಲ್ಲ, ವ್ಯವಹಾರದ ವೇಗ ವೇಗವಾಗಿರುತ್ತದೆ, ರಿಸರ್ವ್ ಬ್ಯಾಂಕಿನ ಪ್ರಭಾವ ಹೆಚ್ಚಳವಾಗಿರುತ್ತದೆ, ಬಡ್ಡಿ ದರದಲ್ಲಿ ಬದಲಾವಣೆ ಆಗ್ತದೆ, ಹಲವಾರು ಉಪಕರಣಗಳನ್ನ ಬಳಸ್ತದೆ, ಹೂಡಿಕೆದಾರರ ಮೇಲೆ ಹೆಚ್ಚಿನ ಪ್ರಭಾವವನ್ನ ಬೀರ್ತದೆ, ನಿಯಂತ್ರಣ ಮಾಡ್ತದೆ, ಅತ್ಯಂತ ಬಡ್ಡಿ ದರ ಕಡಿಮೆ ಆಗ್ತದೆ, ಸಂಸ್ಥಿತ ಮಾರುಕಟ್ಟೆ, ಆಮೇಲೆ ಆ ಕಡಿಮೆ ಆ, ಬಂಡವಾಳ ಹೂಡಿಕೆ, ಇನ್ನೊಂದು ಯಾವುದು? ಹೆಚ್ಚು ಭದ್ರತೆ, ಮತ್ತೊಂದು ಯಾವುದು? ಅತ್ಯಂತ ದ್ರವ್ಯತೆ, ಕಡಿಮೆ ಅವಧಿಯ ವಹಿವಾಟು. ಇವೆಲ್ಲ ಏನಿವು ಹಣದ ಮಾರುಕಟ್ಟೆಯ ಪ್ರಮುಖ ಲಕ್ಷಣಗಳು. ಅದಕ್ಕೆ ಸಂಬಂಧಪಟ್ಟಂಗ ಭಾರತೀಯ ರಿಸರ್ವ್ ಬ್ಯಾಂಕಿನ ಆ ಒಂದು ಸೆಂಟೆನ್ಸ್ ಇದೆ. ಈ ಸೆಂಟೆನ್ಸ್ ಅನ್ನು ಏನ್ ಮಾಡ್ಕೊಳ್ಳಿ, ಗಮನಿಸ್ರಿ. ಆದ್ಮೇಲೆ ಏನು? ಹಣದ ಮಾರುಕಟ್ಟೆ ಅಂದ್ರೇನು? ಓಕೆನಾ? ಇಷ್ಟು ಹಣದ ಮಾರುಕಟ್ಟೆ ಅರ್ಥ ಮತ್ತು ಲಕ್ಷಣಗಳ ಬಗ್ಗೆ ಈ ಒಂದು ಅವಧಿಯಲ್ಲಿ ಅಧ್ಯಯನವನ್ನ ಮಾಡಲಾಗಿದೆ. ಓಕೆನಾ?
ಮುಂದಿನ ಅವಧಿಯಲ್ಲಿ ಹಣದ ಮಾರುಕಟ್ಟೆಯ ಅಂಗಗಳ ಬಗ್ಗೆ ಅಧ್ಯಯನವನ್ನ ಮಾಡಲಾಗ್ತದೆ, ಓಕೆನಾ? ಇಲ್ಲಿಯ ತನಕ ವಿಡಿಯೋವನ್ನ ವೀಕ್ಷಣೆ ಮಾಡಿದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಅಭ್ಯರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ, ಏನ? ಆದಷ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡುವ ಮೂಲಕ ಸಪೋರ್ಟ್ ಮಾಡ್ಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಕೇಳ್ಕೊತೇನೆ. Thank you, ನಮಸ್ಕಾರ.